ಸೌಂದರ್ಯ ಎನ್ನುವ ಪ್ರಜ್ಞೆ ನಮ್ಮ ನಡುವಿರುವಾಗ ಸೌಂದರ್ಯ ಬಾಹ್ಯ ನೋಟವೇ, ಸೌಂದರ್ಯ ಆಂತರಿಕ ನೋಟವೇ, ಹೀಗೆ ಹಲವು ರೀತಿಯಲ್ಲಿ ಕಾಡಿದ್ದಿದೆ. ಸೌಂದರ್ಯವೆಂದರೆ ಬಿಳುಪೆ, ತಕ್ಕ ಮಟ್ಟಿಗೆ ಇದು ಕೆಲವರ ದೃಷ್ಟಿಯಲ್ಲಿ ಸೇರಿ ಹೋಗಿದೆ. ಇತ್ತೀಚಿನ ದಿನಗಳಲ್ಲಿ ಸೌಂದರ್ಯದ ಮಾನದಂಡಗಳೇ ಬದಲಾಗಿ ಹೋಗಿದೆ. ಬೆಳ್ಳನೆಯ ಮೊಗದವರು ಸೌಂದರ್ಯವಂತರು ಎನ್ನುವಷ್ಟರ ಮಟ್ಟಿಗೆ ಯೋಚನೆಗಳು ಬದಲಾಗಿವೆ. ಹಾಗೆ ನೋಡಿದರೆ ದ್ರೌಪದಿ ಬಿಳುಪಿನ ಭಾಗವಲ್ಲ, ಆದರೆ ಅವಳನ್ನ ಕೃಷ್ಣ ಸುಂದರಿ ಎನ್ನುವಾಗ ಸೌಂದರ್ಯ ನೋಡುವ ಕಣ್ಣಿನ ಸ್ವತ್ತಲ್ಲ, ಆಸ್ವಾದಿಸುವ ಮನಸ್ಸಿನ ಸ್ವತ್ತು ಎಂದು ಮಾತನಾಡಬಹುದು. ಸತ್ತ ಮೇಲೆ ಹೆಣ ಎನ್ನುವ ದೇಹಪ್ರಜ್ಞೆಯ ಭಾಗದಿಂದಾಚೆಗೆ ಅದ್ಭುತವಾದಂಥ ಸೌಂದರ್ಯದ ದೃಷ್ಟಿ ಇದೆ. ಅರಳಿ ಹೂವಾಗಲೇ ಮರಳಿ ಮೊಗ್ಗಾಗಲೇ ಎನ್ನುವಾಗ ಕವಿಯೊಬ್ಬ ಮರಳಿ ಮೊಗ್ಗಾಗುವ ಬದಲು ಅರಳಿ ಬೀಜವಾಗು, ಸಾವಿರ ಮೊಗ್ಗುಗಳು ನಿನ್ನೆದೆಯಲ್ಲಿ ಅರಳಿ ಸುಖ ಪಡುವವು ಎನ್ನುವಾಗ ಹೂವಿಗಿರುವ ಸೌಂದರ್ಯ ಪ್ರಜ್ಞೆ ಅದೆಂತಹದ್ದು ಅಲ್ವಾ? ಅಬ್ಬೆ ನಿನ್ನಕ್ಕರೆಯ ಮೇವೆತ್ತ ಓನ್ ಇರ್ಪುದೀಜೇನ್ ಪಂಟ ತಾಯ್ತನದ ಪಡಿಮೆಯೇ ದಿಟಂ ತನಿರಸಂ ತುಂಬಿ ತುಳುಕುತಿರ್ಪೀ ಇನಿವಣ್ ಎಂದು ಏಕಲವ್ಯ ಕಾಡಿನ ಜೇನಿನ ಸವಿ, ಹಣ್ಣಿನ ಸವಿಯನ್ನ ತಾಯಿಯ ಪ್ರೀತಿಗೆ ಹೋಲಿಸುತ್ತಾನೆ ಎಂದರೆ ಅದಿನ್ನೆಂತಹ ಸೌಂದರ್ಯ ಪ್ರಜ್ಞೆ ಇರಬಹುದು. ಹಲವರಲ್ಲಿ ಕಪ್ಪು ಮೋಡ, ಕಪ್ಪು ಮಣ್ಣು, ಕಸ್ತೂರಿ, ಹಸಿರು, ನದಿ, ಹಳ್ಳ, ಕೊಳ್ಳ, ಪ್ರಾಣಿ, ಪಕ್ಷಿ ನೈಸರ್ಗಿಕ ಸೌಂದರ್ಯ ಪ್ರಜ್ಞೆಯ ಭಾಗವಾಗಿ ಒಮ್ಮೊಮ್ಮೆ ಈ ಪ್ರಕೃತಿಗಿಂತ ಮತ್ತೊಂದು ಸೌಂದರ್ಯ ಪ್ರಜ್ಞೆ ಇಲ್ಲ ಎಂಬ ಭಾವ ಸೃಷ್ಟಿಯಾಗಿ ದೈವತ್ವಕ್ಕೇರಿಬಿಡುತ್ತದೆ. ಏನಾದರಾಗಲಿ ಬದುಕು ಸದಾ ಸೌಂದರ್ಯದ ಪರವಾಗಿರಲಿ.